ಗುಡಾರಗಳನ್ನ ಹಾಕೊಂಡು, ಟೆಂಟ್ಗಳನ್ನ ಹಾಕೊಂಡು, ಭಿಕ್ಷಾಟನೆ ಮಾಡ್ಕೊಂಡು ಬದುಕ್ತಾ ಇರೋ ಜನ ಇದೆ.
ಕುಡಿಯಾಕ ನೀರೇ ಇಲ್ಲ ಒಟ್ಟು.
ಹೋರಾಟ ಮಾಡ್ತಾ ಬರ್ತಾ ಇದ್ದೀನಿ. ಮಕ್ಕಳೆಲ್ಲ ಓದ್ತಾವ್ರೆ. ಇಲ್ಲಿ ಅನೇಕ ಜನ ಈಗಾಗ್ಲೇ ನೀವು ಬಂದು ಹೋಗಿದ್ದಾರೆ. ಈಗ ನಾನ್ ನಿಂತಿರೋ ಈ ಜಾಗದೊಳಗೆ ಮೊಂಡ್ರಿದ್ದಾರೆ. ಮೊಂಡ್ರು ಅಂದ್ರೆ ಮುಂಡಾಲ, ಮೊಂಡ ಹಿಂಗೆ ಕರಿತೇವೆ ನಾವು. ಕಲ್ಲಡಿ ಈ ತರದ ಹೆಸರುಗಳಲ್ಲಿ ಕರಿತೇವೆ. ಇಲ್ಲಿ ಈ ಕಡೆಗೆ ಹೋದ್ರೆ ಚಂದಾಸರು, ದೊಂಬಿದಾಸರು ಇವರೆಲ್ಲ ಇದ್ದಾರೆ. ಮತ್ತ ಆ ಕಡೆ ಮುಂದಕ್ಕೆ ಹೋದ್ರೆ ಕೊರಚರಿದ್ದಾರೆ. 2020ನೇ ಇಸ್ವಿನಲ್ಲಿ ಕೊರಚರ ಮೂವರನ್ನ ಹಂದಿ ಕಳ್ಳ ಸಾಗಾಣಿಕೆ ಮಾಡಿ ಈ ಕಡೆ ಅವ್ರನ್ನ ಹತ್ಯೆ ಮಾಡಿದ್ರು. ಏನ್ ವಿಷಯ ಅಂದ್ರೆ, ನಾನ್ ಬಂದಿರೋದು ನಮ್ಮ ಕುಲಶಾಸ್ತ್ರೀಯ ಅಧ್ಯಯನಕಾರರು ಅವರ ಅಧ್ಯಯನಗಳಲ್ಲಿ ಮೊಂಡ್ರು ಸಮುದಾಯದ ಬಗ್ಗೆ ತುಂಬಾ ದಾಖಲೆ ಮಾಡವರು. ಬಿರ್ಸಾ ಮುಂಡಾ ಅಂತ ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರ ಇದ್ದ ಹಿಂದೆ. ಈ ಬುಡಕಟ್ಟು ಸಮುದಾಯಗಳಿಗೆಲ್ಲ ಸ್ವಾತಂತ್ರ್ಯ ತಂದು ಕೊಡಬೇಕು ಅಂತ ಬ್ರಿಟಿಷ್ನವ್ರ ವಿರುದ್ಧ ಈ ಸಮುದಾಯನೆಲ್ಲ ಸಂಘಟನೆ ಮಾಡಿ ಹೋರಾಟ ಮಾಡಿದ ಮಹಾನ್ ಹೋರಾಟಗಾರ ಎನ್ ಚಂದ್ರಪ್ಪ ಅನ್ನುವಂಥವ್ರೊಬ್ರು ಕನ್ನಡದಲ್ಲಿ ಒಂದು ಪುಸ್ತಕ ಬರೆದವರು, ಏನೋ ಮುಂಡಾ ಮತ್ತು ಅವರ ದೇಶ ಅಂತ, ಮುಂಡ್ರ ಬಗ್ಗೆ, ಮುಂಡಾಲರ ಬಗ್ಗೆ ಅಂದ್ರೆ ಮಂಡ್ರ ಬಗ್ಗೆ. ಇವರ ಮನೆ ಭಾಷೆ ತೆಲುಗು ಮತ್ತೆ ಮರುಗು ಭಾಷೆ. ತೆಲುಗು ಅಂತಂದ್ರೆ ಇವ್ರದೇ ಆದಂತ ಒಂದು ಗೊಂಡಿಯ ಮರುಗು ಭಾಷೆ ಅಂತ ಒಂದು ಭಾಷೆ ಇದೆ. ಏನೋ ಮಂಡ್ರು ಭಾಷೆ ಅದು. ಇಲ್ಲಿ ನಿಮ್ಗೆ ಇಷ್ಟು ಹೆಚ್ಚು ಕಡಿಮೆ 25-30 ವರ್ಷಗಳು, 40 ವರ್ಷಗಳೇ ಆಗ್ತಾ ಬಂತು ನೀವು ಇಲ್ಲಿದ್ದೀರಿ. ನಿಮಗೆ ಸ್ವತಂತ್ರವಾಗಿ ಏನು ಮನೆಗಳಿಲ್ಲ, ನಿವೇಶನಗಳಿಲ್ಲ, ಭೂಮಿ ಇಲ್ಲ. ಭಿಕ್ಷಾಟನೆ ಮಾಡ್ಕೊಂಡು ಸಣ್ಣ ಪುಟ್ಟ ವ್ಯಾಪಾರ ಮಾಡ್ಕೊಂಡು ನೀವು ಬದುಕು ಮಾಡ್ತಾ ಇದ್ದೀರಾ. ನಿಮ್ಮ ಮಕ್ಕಳನ್ನ ಸಣ್ಣ ಏನು ಶಾಲೆಗಳಿಗೂ ಅಂಗನವಾಡಿಗಳಿಗೂ ಕಳಿಸ್ತಾ ಇದ್ದೀರಾ. ನಿಮ್ಗೆಲ್ಲ ವೋಟಿನ ಕಾರ್ಡ್ಗಳವೆ, ರೇಷನ್ ಕಾರ್ಡ್ಗಳು ಅವೆ, ಕೆಲವ್ರಿಗೆ ಕೆಲವ್ರಿಗಿಲ್ಲ. ಆದ್ರೂ ಕೂಡ ಮನೆ ಇಲ್ಲ. ಇನ್ನ ಮನೆಗಳು ಕಟ್ಕೊಟ್ಟಿಲ್ಲ, ಸೈಟ್ಗಳು ಅಷ್ಟು ಜನಕ್ಕೆ ಕೊಟ್ಟಿಲ್ಲ. ನಿಮ್ಗೆ ಎಷ್ಟು ಜನಕ್ಕೆ ಸೈಟ್ ಕೊಟ್ಟವ್ರೆ?
ಇಲ್ಲ, ಆರ್ ಸೈಟ್ಗೆ ಹಕ್ಪತ್ರಗಳು ಇದಾವೆ.
6 ಸೈಟ್ಗಳಿಗೆ ಹಕ್ಕುಪತ್ರ ಕೊಟ್ಟವ್ರೆ. 40 ಕುಟುಂಬಗಳವೆ, ಒಟ್ಟು 40 ಫ್ಯಾಮಿಲಿಗಳವೆ. ಇವತ್ತು ಬಂಧುಗಳೇ, ಈಗ ಇಲ್ಲಿರ್ತಕ್ಕಂತ ಮುಂಡಾಲ ಸಮುದಾಯದವರು ಮತ್ತೆ ಸುಡ್ಗಾಡ್ಸಿದ್ರು ಸಮುದಾಯದವರು ಒಬ್ರು ಹಿರೀಕರಿದ್ದಾರೆ. ಅವ್ರನ್ನೆಲ್ಲ ಪರಿಚಯ ನಾವು ಮಾಡ್ಕೊಳ್ಳೋಣ. ಮುಂಡಾಲರು ಅಂದ್ರೆ ಮೊಂಡ್ರು, ಜಗಮಂಡ್ರು ಹಿಂಗೆಲ್ಲ ಕರೀತಾರೆ. ಅವರು ಊರ್ ಮೇಲೆ ಊರಾಡೋದಕ್ಕೆ ಉಪಾದಾನ ಮಾಡಿ ಹೋಗಿ, ಅಂದ್ರೆ ನೀವು ಉಪಾದಾನ ಮಾಡೋಕ್ ಹೋಗಿ ಇವತ್ತೂ ಭಿಕ್ಷಾಟನೆ ಮಾಡ್ಕೊಂಡು ಉಪಾದಾನ ಮಾಡ್ಕೊಂಡು ಸಣ್ಣ ಪುಟ್ಟ ವ್ಯಾಪಾರ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದೀವಿ. ನಾವು ಅಲೆಮಾರಿ ಬುಡಕಟ್ಟು ಮಹಾಸಭಾ ಅಂತ ಕಟ್ಟಿ ಅಲೆಮಾರಿ ಒಕ್ಕೂಟ ಅಂತ ಕಟ್ಟಿ ಕರ್ನಾಟಕದಾದ್ಯಂತ ಹೋರಾಟ ಮಾಡ್ತಾ, ನಾನು ವಡ್ಡಗೆರೆ ನಾಗರಾಜಯ್ಯ, ನನ್ನ ಜೊತೆಗೆ ಡಾಕ್ಟರ್ ಬಾಲಗುರುಮೂರ್ತಿ ಅಂತ ಇಂಥ ಹೋರಾಟಗಾರರು, ಆಯ್ತಾ, ಡಾಕ್ಟರ್ ರಘುಪತಿ ಅಂತ ಹೋರಾಟಗಾರರು, ಕಸೂನಹಳ್ಳಿ ಶಿವಣ್ಣ ಅಂತ ಹೋರಾಟಗಾರರು, ಡಾಕ್ಟರ್ CS Dwarakanath ಅಂತ ಇಂಥ ಹೋರಾಟಗಾರರು, ಇಂಥವ್ರೆಲ್ಲ ನಾವೆಲ್ಲ ಇದ್ದು ನಿಮ್ಗೆ ಮನೆ ಕಟ್ಟಿಸ್ಕೊಡೋದು, ಸೈಟ್ ಕೊಡ್ಸೋದು, ಜಾತಿ ಪತ್ರ ಕೊಡ್ಸೋದು, ವರಮಾನ ಆದಾಯ ಪತ್ರ ಕೊಡ್ಸೋದು, ನಿಮ್ ಮಕ್ಕಳನ್ನ ಸ್ಕೂಲಿಗೆ ಸೇರ್ಸೋದು, ನಿಮ್ ಮಕ್ಕಳಿಗೆ ಹಾಸ್ಟೆಲ್ ಸೇರ್ಸೋದು, ನಿಮ್ಗೆ ಎಲ್ಲ ವಿದ್ಯಾಭ್ಯಾಸ ಕೊಡಿಸೋದು, ಈ ತರದ ಹೋರಾಟಗಳು ನಾವು ಮಾಡ್ತಾ ಬರ್ತಾ ಇದ್ದೀವಿ. ಅದಕ್ಕೆ ಇಲ್ಲಿಗೂ ಅಷ್ಟೇ ಚಳ್ಳಕೆರೆ ಈ ಆಂಜನೇಯ ಬಡಾವಣೆಯ 5ನೇ ವಾರ್ಡಲ್ಲಿ ಅಕ್ಕ ಅವನು ಯಾಕಂದ್ರೆ ನೀರು ಹೌದು ಅದೆಲ್ಲ ಹೇಳಿರಂತೆ.
ಕುಡಿಯಕ್ಕೆ ನೀರಿಲ್ಲ, ನಲ್ಲಿ ಇಲ್ಲ,
ಈಗ ನಾವು ಇಂಥ ಹೋರಾಟ ಮಾಡಿ ನಿಮ್ಗೆ ಏನ್ ಹಕ್ಕುಗಳು ಸಿಗಬಹುದು ಅಂತ ಹಕ್ಕುಗಳನ್ನ ದೊರಕಿಸ್ಕೊಡೋ ಪ್ರಯತ್ನಕ್ಕೆ ನಾವು ಬಂದಿರೋದು, ಆಯ್ತಾ? ರಾಮಣ್ಣ ಇಲ್ಲಿನ ಮುಖಂಡ, ಮೊಂಡರ ಸಮುದಾಯದ ರಾಮಣ್ಣ. ರಾಮಣ್ಣ, ನಿನ್ ಪರಿಚಯ ಮಾಡ್ಕೊ. ರಾಮಣ್ಣ, ನಿನ್ಗೆ ಎಷ್ಟು ಜನ ಮಕ್ಕಳು? 4 ಜನ. ಏನೇನ್ ಓದ್ತಾವ್ರೆ?
ಸೊ ಒಬ್ಬ ITI ಮಾಡಿದಾನೆ.
ITI ಮಾಡವನೆ. ಹೌದಾ, ITI ಮಾಡವನೆ. ನಿನ್ಗೆ ಮನೆ ಇಲ್ಲ, ನಿವೇಶನ ಇಲ್ಲ ನೋಡ್ರಿ.
ಅದೇ ಅದೇ
ಅದೇ ಗುಡಿಸ್ಲು, ಟೆಂಟು, ಡೇರೆ, ಗುಡಾರ, ಬಿಡಾರಗಳಲ್ಲಿ ಇವರ ವಾಸ. ರಾಮಣ್ಣ ಇಲ್ಲಿ ಮೊಂಡರ ಸಮುದಾಯದ ಮುಖಂಡ. ಮಗ ITI ಮಾಡೋನೆ, ಕಾಲೇಜ್ವರೆಗೂ ಓದೋನೆ. ಯೋಚನೆ ಮಾಡ್ಬೇಕು. ಆದ್ರೂ ಕೂಡ ಇವ್ರಿಗೆ ಒಂದು ನಿವೇಶನ ಇಲ್ಲ, ಇವತ್ತಿನವರೆಗೂ ಒಂದು ಮನೆ ಇಲ್ಲ. ರಮಣ, ಈಗ ನಿನ್ನ ಹೆಸರು ಹೇಳು.
ಮಾರೇಶ್.
ಮಾರೇಶ್. ಮಾರೇಶ್, ನಿನ್ಗೆ ಎಷ್ಟು ಜನ ಮಕ್ಕಳವ್ರೆ?
ಇಬ್ರು, ಒಂದು ಹೆಣ್ಣು ಒಂದು ಗಂಡು.
ಏನ್ ಬದುಕ್, ಏನ್ ಕೆಲಸ ಮಾಡ್ತೀರಾ ನೀವು?
ಓದಕ್ ಹೋಗ್ತದೆ.
ಅಲ್ಲ, ನೀವೇನ್ ಕೆಲಸ ಮಾಡ್ತೀರಾ?
ನಾವು ವ್ಯಾಪಾರ ಹೋಗ್ತೇವೆ.
ವ್ಯಾಪಾರ, ಏನ್ ವ್ಯಾಪಾರ ಮಾಡ್ತೀರಾ?
PP ವ್ಯಾಪಾರ, ಜಾತ್ರೆ.
ಜಾತ್ರೆಗಳಲ್ಲಿ ಪಿಪಿ ವ್ಯಾಪಾರ. ಆಮೇಲೆ ರಾಮಣ್ಣ, ನೀನು ವ್ಯಾಪಾರ ಮಾಡೋದೇನು?
ನಾಳೆ ಜಾತ್ರೆ ಇತ್ತಲ್ಲ ಸರ್.
ಉಪಾದಾನ ಮಾಡಕ್ ಹೋಗೋದು ಊರಾಡಕ್ಕೆ?
ಇಲ್ಲ, ಉತ್ಪಾದನೆ ಮಾಡಿದ ಸರ್.
ನಿನ್ನ ಹೆಸರು ಹೇಳು.
ಲಕ್ಷ್ಮಣ.
ಲಕ್ಷ್ಮಣ. ಲಕ್ಷ್ಮಣ್, ನೀವು ಚಿಲ್ಲರೆ ಅಂಗಡಿ ಹಾಕೊಂಡಿದ್ದೀರಿ.
ನಂದಲ್ಲ, ಇವ್ರು.
ಇವ್ರು ಮಾರೇಶ್ದು. ನೀವೇನ್ ಕೆಲಸ ಮಾಡ್ತೀರಿ?
ವ್ಯಾಪಾರ ಮಾಡ್ತೀವಿ, ವ್ಯಾಪಾರ.
ಫೆನೈಲ್ ವ್ಯಾಪಾರ ಅಂದ್ರೆ ನೆಲ ತೊಳೆಯೋದು, ಸಾರ್ಸೋದು ಅಂತದ್ರದ್ದು ವ್ಯಾಪಾರ ಮಾಡ್ತೀರಾ? ಏನ್ ಮಕ್ಳೇನ್ ಮಾಡ್ಕೊಂಡವ್ರ?
ಮಕ್ಕಳು ಅದೇ ವ್ಯಾಪಾರ ಮಾಡ್ತಾರೆ.
ನಿಮ್ಮ ಹೆಸರು ಹೇಳ್ರಿ ಯಜಮಾನ್ರೆ.
ನನ್ನ ಹೆಸರು ಮಾರಣ್ಣ.
ಮಾರಣ್ಣ. ಮಾರಣ್ಣ, ಈಗ ನೀವು ಊರಾಡಕ್ ಹೋಗ್ತಾ ಇರ್ತೀರಾ?
ನಾವು ಓಡಾಡೋದು.
ಊರಾಡೋದೇನೆ. ಎಲ್ಲಿ ಹತಾರುಗಳು? ನೀವು ಹತಾರುಗಳನ್ನ ತಗೊಬರ್ಬೇಕು. ಹತಾರುಗಳನ್ನ ತಗೊಂಡ್ ಬಾ.
ಏನ್ ಬರ್ತೀವಿ ಅಂದ್ರೆ ಎಲ್ಲ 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 ಮಾಡಿ ಮಾಡಿ
ಈಗ ನೋಡ್ರಿ,
ಆತನೇ ಫಸ್ಟ್ ಸ್ಟಾರ್ಟಿಂಗ್.
ಅಲ್ಲ, ಮಾಡಿ ಕೈ ಬಿಟ್ಟು ಬಿಟ್ಟಿದ್ವಿ.
ಇದು ಇದು ರಾಮಣ್ಣ, ರಾಮಣ್ಣ ಈ ಕಡೆ ನೋಡ್ರಿ. ರಾಮಣ್ಣ ಇವತ್ತಿಗೂ ಕೂಡ ಊರಾಟ ಮಾಡ್ಕೊಂಡು, ಅಂದ್ರೆ ಭಿಕ್ಷಾಟನೆ ಮಾಡ್ಕೊಂಡು ಜೀವನ ಮಾಡ್ಕೊಂಡು ಮಕ್ಕಳನ್ನ ಸಾಕೊಂಡು ಇದ್ದೀರಾ. ಏನ್ ಹೇಳ್ತೀರಾ ರಾಮಣ್ಣ, ಇವತ್ತಿನವರೆಗೂ ನಿಮ್ಗೆ ಇಲ್ಲಿ
ಸೌಲಭ್ಯ ಆಗ್ತಿಲ್ಲ ಇವತ್ತು, ಯಾತಿಲ್ಲ ನೋಡಿ.
ಆ
ನಾವ್ ಹಿಂದಿನ ಕಾಲದ ಹೆಂಗ ಇದ್ವಿ ಹಂಗ ಇದ್ವಿ. ನಾವಪ್ಪರು ಊರಾಡೋದು ಹಂಗ ಇದ್ವಿ.
ಹೇಳ್ರಿ, ಸಮಸ್ಯೆ ಹೇಳ್ರಿ.
ಆ ಆ
ನಾವಪ್ಪರು ಹೆಂಗ ಇದ್ವಿ ಹಂಗ ಇದ್ವಿ. ನಾವ್ ಅದೇ ಕಸು ಮಾಡ್ತೀವಿ, ಅದೇ ಲೆಕ್ಕಾಚಾರ ಮಾಡ್ತೀವಿ. ಮಕ್ಳು ಏನೋ ಓದಕ್ ಕಳಿಸ್ತೀವಿ. ಕೆಲವು ಜನ ಓದ್ತಾರೆ, ಕೆಲವು ಜನ ವ್ಯಾಪಾರ ಮಾಡ್ತಾರೆ.
ಆ ಆ
ಎಲ್ಲ ಯಾವ್ದು ನಮ್ದು ಕಸು ಮಾಡ್ತೀವಿ ಅಷ್ಟೇ.
ಆ
ಸೌಲಭ್ಯ ರಾಜಕೀಯಗಳು ಮಾಡ್ತಾರೆ ಅಂದ್ರೆ ಯಾತ್ ಯಾತ್ ಮಾಡ್ಕೊಟ್ಟಿಲ್ಲ, ಏನಾಗಿಲ್ಲ. ಅದೊಂದು ಯಾತ್ ಏನೇನಿಲ್ಲ.
ಏನು ಮಾಡ್ಕೊಟ್ಟಿಲ್ಲ ನಿಮ್ಗೆ ಇವತ್ತಿಗೂ ಮನೆ ಇಲ್ಲ.
ಇಲ್ಲ, ಯಾತಿಲ್ಲ, ಮನೆ ಇಲ್ಲ ಏನಿಲ್ಲ.
ನೋಡ್ರಿ, ಇಲ್ಲಿ ಮನೆ ಇಲ್ಲ, ಬೀದಿ ದೀಪ ಇಲ್ಲ, ಇಲ್ಲೆಲ್ಲ ನೋಡಿ, ಈ ನೀರು
ಹಾ, ಯಾತಿಲ್ಲ. ನೀರ್ ಕುಡಿಯಕ್ ಬಂದ ನೀರ್ ಸಿಗಲ್ಲ.
ಐದೈದ್ ಕೊಡ ಸಿಗ್ತವೆ, ಬಲ್ಲಿ ಬೀಳ್ತಾವ ನೀರ್ದಾಗೆ.
ಕುಡಿಯೋದಕ್ಕೆ ನೀರಿಲ್ಲ,
ಕುಡಿಯಕ್ ನೀರೇ ಸಿಗ್ತಾ ಇಲ್ಲ, ನೀರೇ ಸಿಗ್ತಾ ಇಲ್ಲ ಕುಡಿಯಕ.
ಕುಡಿಯೋಕೆ ಇಲ್ಲಿನ ಜನಗಳಿಗೆ ನೀರಿಲ್ಲ. ಏನಮ್ಮ?
ನೀರ ಸಿಗಲ್ಲ ಸರ್.
ನೀರ್ ಅಸಲ್ಕ್ ನೀರೇ ಸಿಗ್ತಾ ಇಲ್ಲ.
ಐದೈದ್ ಕೊಡ ಸಿಗ್ತಾವ, ಅದ್ರಾಗ ಬಲ್ಲಿ ಸತ್ ಹೋಗ್ತವೆ.
ಈ ರೋಡ್ನ್ಯಾಗ ಮಕ್ಕಳು ಬಿದ್ರು, ಅವ್ರು ಇಂತ ರೋಡ್ನ್ಯಾಗ ಬಿದ್ರು ಅಲ್ಲುಗಳು ಮುರ್ಕೊಂಡಿದ್ರು ಮಕ್ಕಳು.
ಆ ಆ
ಅಲ್ಲಿ ಟ್ಯಾಂಕ್ಯಾಗ ಅಲ್ಲಿ ಬಿದ್ರು ಅಲ್ಲಿಗ ಅವೇ ನೀರೇ ಕುಡ್ದಿದ್ದೇವ್ ನಾವು
ಬಲ್ಲಿನ ಅಲ್ಲಿನ ನೀರ್ ಬಾರಿನಾಗ ಒಂದ್
ಆ
ಅಲ್ಲಿ ನಲ್ಲಿ ಐತಲ್ಲ ಟ್ಯಾಂಕಿ.
ಕಣ್ಣಾರ. ನಾವು ನೋಡಿದ ಬೇಕಾ ಫೋಟೋ ಕೂಡ ತೆಗ್ದಿದಾರ ಅದನ್ನ.
ನಿನ್ನ ಹೆಸರೇನಮ್ಮ?
ನನ್ನ ಹೆಸರು ರೇಣುಕಮ್ಮ.
ರೇಣುಕಮ್ಮ.
ಅವ್ ನೀರಿಂದ ದೊಡ್ಡ ಸಮಸ್ಯೆ. ನೀರಿಗೆ ಬಾರಿ ಗಲಾಟೆ ಅಂದ್ರೆ ಗಲಾಟೆ, ಅಷ್ಟು ಗಲಾಟೆ.
ಆ
ಸುಮ್ನ ಆ ನೀರಿಗಾಗಿ ಬೆಳಿಗ್ಗೆ ಮಧ್ಯಾಹ್ನ 3 ಗಂಟೆಗೆ ಬಿಡ್ತಾರೆ,
ಬರೀ ಐದ್ ಕೊಡ ಅಷ್ಟೇ ಸಿಗೋದು.
ಆ
ಸಿಗೋದ ಐದೈದು ಕೊಡ 5 ಗಂಟೆ 6 ಗಂಟೆ ಟೈಮ್ ಕಾದ್ರುನು
ಲಾಸ್ಟ್
ಆ
ಟ್ಯಾಂಕಿಗೆ ಏನೋ ಅಲ್ಲಿ ಬಿದ್ರೆ 15 ದಿವಸ ಆದ್ರೂ ತೊಳಿಯಲ್ಲ, ಅದು
ಸತ್ತಿಗೆ ಪೈಪ್ ಹಾಕಿ ಎಳಿತೀವಿ ಸರ್.
ಅವ್ ತೊಳೆಯಲ್ಲ, ವರ್ಷ
ಆ
ತೊಳಿಯೋದೇ ಇಲ್ಲ ನೀರಿಂದು.
ಆದ್ರೂ ತೊಳೆಯಲ್ಲ, 15
ಆ
ನಾವು ಬೇರೆ ಕಡೆ ಹೋಗಿ ಇಟ್ಕೊ ಬರ್ಬೇಕು ನೀರು.
ದಿವಸ ಆದ್ರೂ ತೊಳೆಯಲ್ಲ.
ನೀರ್ ಬೇರೆ ಕಡೆಯಿಂದ ತರ್ಬೇಕು, ಕುಡಿಯೋಕ್ ನೀರಿಲ್ಲ.
ಯಾರು ನಂಬರ್ ಹೇಳಿದ್ರು ಅಷ್ಟೇ, ಯಾರು ಹೇಳಿದ್ರು ಅಷ್ಟೇ.
ಕುಡಿಯಕ್ ನೀರಿಲ್ಲ. ಅವು ನೀರು ಒಂದೇ ಉಪ್ಪು ಉಪ್ಪು ಕಟ್ಟಿರ್ತಾವ ನೀರು ಅವು.
ಅಂದ್ರೆ ಎಲ್ಲನ ಹೊಲಗಳಲ್ಲಿ ಆ ಬೋರ್ವೆಲ್ಗಳು ಹಾಕ್ಸ್ಕೊಂಡಿರ್ತಾರಲ್ಲ, ಅಂತ ಹೊಲಗಳ ಹತ್ರ ಹೋಗಿ ನೀರ್ ಹಿಡ್ಕೊ ಬರ್ಬೇಕು ನೀವು.
ಇಲ್ಲ ಇಲ್ಲ, ಟ್ಯಾಂಕೆ ಬರ್ತವೆ 2 ದಿವಸಕ್ಕೆ ಒಂದ್ಸಲ.
ಆ ಆ ಓ ಓ ಓ.
ಅವ್ ನೀರ್ ಕುಡಿಯಕ್ ಬರಲ್ಲ ಅವು. ಉಪ್ಪು ನೀರು, ಉಪ್ಪು ನೀರು ಅವೇ ನೀರ 5 ಕೊಡ ಸಿಗ್ತಾವ
ಅಂದ್ರೆ ನಿಮ್ಗೋಸ್ಕರ ಒಂದು ಶಾಶ್ವತವಾದಂತ ಕುಡಿಯೋ ನೀರಿನ ಅನುಕೂಲ ಇಲ್ಲಿಲ್ಲ.
ನಮ್ಗೆ. ಇಲ್ಲೇ ಪೈಪ್ ಲೈನ್ ಬಂದತ್ರಿ, ಇಲ್ಲೇ ಬಂದತ್ ಪೈಪ್ ಲೈನ್ ಇಲ್ಲೇ ಐತಿ.
ಹಾ
ಅದಕ್ಕೊಂದ್ ಸ್ವಲ್ಪ ನೆಲ್ಲಿ ಹಾಕೊಡ್ತಾ ಇಲ್ಲ. ಗೌರ್ಮೆಂಟ್ ಲಿಂದ ಬಂದಿದಾವು, ಒಂಚೂರು ನೆಲ್ಲಿಗಳು ಹಾಕಿ ಕೊಡ್ತಾ ಇಲ್ಲ ನಮ್ಗೆ.
ಹಾ
ಇಲ್ಲೇ ಐತಿ ಪೈಪ್ ಲೈನ್, ಬೀದಿ ನೆಲ್ಲಿಗಳು ಇದಾವೆ,
ಬೀದಿನೇ ಇಲ್ರಿ ಅದು, ಬೀದಿನಲ್ಲಿ ಅಂತ ಬಂದವು.
ಇದು ಯಾಕೆ ನೋಡಿ
ಒಂದ್ ನೆಲ್ಲಿ ಹಾಕಿ ಕೊಡ್ತಾ ಇಲ್ಲ.
ಅಲ್ಲಿ
ಏನಾಯ್ತು? ಹಾ
ಅವು 7 ದಿವಸಕ್ಕೆ ಒಂದ್ಸಲ ಬಿಡ್ತಾರ ಕುಡಿಯೋ ನೀರು.
5,500 10,000 ಕೇಳ್ತಾರ.
ಹಾ
ಅವ್ ಈಗ ನೆಲ್ಲಿಗಳು ಇದ್ದಾರ ತಕ ಹೋದ್ರೆ ಅವ್ರು ದುಡ್ಡು ಕೊಟ್ಟು ಹಾಕ್ಸ್ಕೊಂಡಿರ್ತಾರ. ಅವ್ರು ದುಡ್ಡು ಕೊಟ್ಟು ಹಾಕ್ಸಿದ್ರೆ ನಮ್ಗ್ ನೀರ್, ನಾವು ದುಡ್ಡು ಕೊಟ್ಟು ಹಾಕ್ಸಿ ಬಿಡಲ್ಲ ನೀರ್ ಅಂತಂದ ಹತ್ರ.
ಹಾ
ಇವಾಗ ನಾವ್ ಎಷ್ಟು ಇಲ್ಲಿ ಇರೋ ಎಷ್ಟು 20 ಜನದವ್ರು ಹೋದ್ರೆ ಅವ್ರು ಹೆಂಗ್ ಬಿಡ್ತಾರ ಪಾಪ. ಸಿಗೋದ್ ಅವ್ರಿಗೂ ಒಂದ್ 10-15 ಕೊಡ ಸಿಗ್ತಾವ ಅಷ್ಟೇ ನೀರು.
ಹಾ ಹಾ
1 ಗಂಟೆ ಟೈಮ್ ಬಿಡ್ತಾರೆ. ಇನ್ನ ನೀರ್ ಅವ್ರ ಏನ್ ಹಿಡ್ಕಂತಾರ, ನಾವೇನ್ ಕುಡಿಬೇಕು?
ಕುಡಿಯೋಕ್ ನೀರಿಲ್ಲ.
ಕುಡಿಯಾಕ್ ನೀರೇ ಇಲ್ಲ ಒಟ್ಟ.
ಆಮೇಲೆ ಆರೋಗ್ಯ ಸಮಸ್ಯೆಗಳೆಲ್ಲ ಬಂದಾಗ
ಏನ್ ಆರೋಗ್ಯ ಇದೆ ಹಿಂಗೆ ಬಡ್ಕೊಂಡು ಹಿಂಗೆ ಬಡ್ಕೊಂಡು ಐತಿ ಇಲ್ಲೇ ಅಂಗನವಾಡಿ ಐತಿ.
ನಿಮ್ಗೆ ಅಂಗನವಾಡಿ ಐತಾ? ಅಂಗನವಾಡಿ ಐತೆ. ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗ್ತಾವ್ರ ಅವರೆಲ್ಲ?
ಹಾ ಹೋಗ್ತಾರ ಮಕ್ಳು, ಹುಡುಗರೆಲ್ಲ ಸ್ಕೂಲ್ ಹೋಗ್ತಾರ. ಈ ಹುಡುಗರು ಕಾರ್ಮೆಂಟ್ ಹೋಗ್ತಾರ, ಒಂದಿಬ್ರು ಮೂವರು ಹುಡುಗರು. ಇವೆಲ್ಲ ಅಂಗನವಾಡಿಗೆ ಹೋಗ್ತಾರ ಸಣ್ಣ ಹುಡುಗರು, ಈ ಸ್ಕೂಲ್ಗೆ ಹೋಗ್ತಾರ.
ಆದ್ರೂ ಕೂಡ ಅನುಕೂಲಗಳು ಇಲ್ಲ.
ನಮಗೆ ಕರೆಂಟ್ ಇಲ್ಲ, ರೋಡ್ ಇಲ್ಲ, ನೀರಿಲ್ಲ.
ಹ್ಮ್
ಫಸ್ಟ್ ನೀರಿಲ್ಲ ಕುಡಿಯಾಕಿಲ್ಲ.
ಹ್ಮ್ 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 ಹ್ಮ್
ನೀರಿಂದ ದೊಡ್ಡ ಸಮಸ್ಯೆ.
ಅಷ್ಟು ಫಜೀತಿ ನಾವು ಹೊರಗಡೆ ಹೋಗಿ ದುಡ್ಕೊಂಡ್ ಬರ್ಬೇಕು, ನಾವ್ ಜೀವನ ಮಾಡ್ಬೇಕು. ಹೊರಗಡೆ ಹೋಗಿ ದುಡ್ಕೊಂಡ್ ಬರ್ಲಿಕ್ಕೆ ನಮ್ ಜೀವನನೇ ಇಲ್ಲ.
ಈಗ ರಮಣ, ಈ ಮರಣ ಮರಣ ರಮಣ ಅಲ್ಲ ಮರಣ, ಈಗ ಊರಾಡೋ ಕೆಲಸನ ನೀವು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ನಾನೊಂದು 40ರಿಂದ 40 ವರ್ಷದಿಂದ ಮಾಡ್ತಾ ಇದ್ದೆ.
40 ವರ್ಷ. ನಿಮ್ಮ ಅಪ್ಪ ಅವರು ಅದನ್ನೇ ಮಾಡಾರ?
ನಮ್ಮ ಅಪ್ಪರು ಕೂಡ ಅವ್ರು.
ಏನ್ ಹೇಳ್ತಾರೆ ನೀವು ಕೆಲ್ಸಕ್ಕೆಲ್ಲ ಹೋದಾಗ ಊರ್ ಕಡೆ ಊರಿನ ಜನ?
ಊರಿನ ಬರ್ಲೇಬೇಕಪ್ಪ ನೀವು ಅಂತ. ಒಂದ್ ವರ್ಷ ಹೋಗ್ಲಿದ್ರೆ ನೀವು, ನಾವ್ ಒಂದ್ ವರ್ಷ ಬಿಟ್ಟು ಬಿಟ್ರೆ, ಒಂದ್ ವರ್ಷ ಹೋಗ್ಬಿಟ್ರೆ ಯಾಕಪ್ಪ ಈ ವರ್ಷ ಬರಲಿಲ್ಲ ಅಂತ ಕೇಳ್ತಾರೆ ನಮ್ಮ ಊರಾಗ. ಯಾಕಂದ್ರೆ ಹಳ್ಳಿಗಳ ವರ್ಷ ಆಡ್ತೀವಲ್ಲ, ಯಾಕೆ ಯಾಕೆ ಬಂದಿಲ್ಲ ಮೊಂಡ್ರು ಊರು ಅಂತ.
ಮೊಂಡ್ರ ಯಾಕೆ ಬಂದಿಲ್ಲ ಊರಾಗ ಅಂತ ಕೇಳ್ತಾರೆ.
ಅದು ಅಭ್ಯಾಸ ಹಿಂದಿನ ಕಾಲದ ಬಂದೈತಲ್ಲ, ಒಂದೇ ಕುಟುಂಬದಾಗ ಬಂದೈತಲ್ಲ.
ಮೊಂಡ್ರೆ ಯಾಕೆ ಬರ್ಲಿಲ್ಲ?
ಒಂದ್ ವರ್ಷ ಬಿಟ್ಟು ಒಂದ್ ವರ್ಷಕ್ಕ ಗ್ಯಾಪ್ ಬಿಟ್ಬಿಟ್ರಿ ಏನಂತಾರ ಅವ್ರ ಅಂದ್ರೆ, ಯಾಕೆ ಈ ವರ್ಷ ಮೊಂಟ್ರು ಬಂದಿಲ್ಲ, ಅವ್ರು ಬರ್ಲೇಬೇಕು. ಯಾಕೆ ನಾವು ಒಂದ್ ಒಂದೊಂದ್ ವರ್ಷ ಹೋಗ್ತೀವಲ್ಲ, ಏ ಬಿಡ್ಬಾಡ್ರ ಮರ ಕಸು ಬರ್ಲೇಬೇಕಂತ ಕೇಳ್ತಾರ ಅವ್ರು. ಇವತ್ತು ಕಾಲೇಜ್ ಒಬ್ರು ಆಡ್ತಿದ್ದೆ, ಇದೇ ಮಾತು ಹೇಳಿ ಬಂದೆ.
ಹಾ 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 ಜಾತ್ರೆ, ಊರ್ ಜಾತ್ರೆ.
ಜಾತ್ರೆ ಜಾತ್ರೆ. ನೀವು ವರ್ಷ ವರ್ಷ ಬರ್ಲೇಬೇಕು, ಬಿಡ್ಬಾರ್ದು ಅಂತ. ನಿಮ್ಮ ಮಕ್ಳಿಗೆ ಕಳ್ಸಿರ ಅಂತಾರೆ ಅವ್ರು. ನಮ್ಮ ಮಕ್ಳಿಗೆ ಹೇಳಿದ್ರೆ ಯಾವ ಎಲ್ಲ ಯಾವ ಸ್ಕೂಲ್ ಹೋಗ ಅಲ್ಲಿ ಕೈ ಬಿಟ್ಟು ಅಲ್ಲಿ ವ್ಯಾಪಾರಕ್ಕೆ ಹೋಗ್ತಾರೆ.
ಈಗ ನಿಮ್ ಮಕ್ಕಳೆಲ್ಲ ಓದ್ತಾವ್ರ? ವ್ಯಾಪಾರಕ್ಕೆ ಹೋಗ್ತಾವ್ರ?
ಎಲ್ಲ ಹೋಗೋ ವ್ಯಾಪಾರಗಳು.
ನಿಮ್ಗೆಲ್ಲ ಈ ತರ ಅಂಬೇಡ್ಕರ್, DSS ಈ ತರ ಹೋರಾಟಗಾರರನ್ನ ಬಂದು ಸಹಾಯ ಮಾಡೋದು ಮಾಡವ್ರ?
ನಾವು ಹೋರಾಟಕ್ಕೂ ಎಲ್ಲ ದೇಶ ತುಸ್ ತುಸ್ ತುಸ್ಕೊ ಬಂದಲ್ಲ, ಡಿ ಶಾಪಿಂದ ದುರ್ಗ, ಚಳ್ಳಕೆರೆ, ಎಲ್ಲೆಲ್ಲಿಗೆ ಹೋಗಿ ಎಲ್ಲ ಹೋಗಿ ಬಂದ್ವಿ. ಏನೇನಿಲ್ಲ.
ಆದ್ರೂ ಸೈಟು ಮನೆ ಯಾವ್ದು ಆಗಿಲ್ಲ.
ಯಾತಾದ್ರೂ ಹೋಗಿ.
ಮತ್ತೆ ಹೆಂಗ್ ಬದುಕಿದಿರ ಇಷ್ಟು ವರ್ಷ?
ಹಂಗೆ ಅಲ್ಲಿ ಇಲ್ಲೇ ದೇಶ ತಿರ್ಕಿ ಅಂತ ಬಂದ್ವಿ.
ಕೆರೆ ಮಠ ಹೋಗಿದ್ವಿ, ಮೊಣಕಾಲ್ಮೂರು ಮಠ ಹೋಗಿದ್ವಿ, ಅಲ್ಲಿ ಹೋರಾಡಿದ್ರು ನಮ್ಗೆ ಏನು ಅನುಕೂಲನೇ ಮಾಡಿಲ್ಲ.
ನಾವೇ ಸ್ವಂತ ಎಲ್ಲ ಒಂದು ತಗತ ಜಾಗ ತಗೊಂಡು ಅದು ಅದ್ರ ವಾಸ ಮಾಡ್ತಾ ಇದ್ವಿ.
ಕ್ಯಾಸ್ಟ್
ನಿಮ್ಮ ಬೆಡಗ ಯಾವ್ದು?
ನಮ್ ಬೆಡ್ಗ.
ನಿಮ್ ಬೆಡಗು?
ನಮ್ ಬೆಡಗು ಅಂದ್ರೆ ಕಾಮ್ಗೆತ್ತರ ಅಂತ ಹೆಸರು ಬರ್ತದೆ, ನಾಯಕರ ಸಂಬಂಧ. ನಾಯಕರು ಕಾಮ್ಗೆತ್ತರ ಅಂತ.
ಕಾಮ್ಗೆತ್ಲರು,
ಕಾಮ್ಗೆತ್ತರ.
ಅಲ್ಲ ಬಿಡ್ರಿ ಸರ್, ಏಯ್ ಕಾಮದ ಪಾನ್ ಗಂಟೆ ಅಂತದ.
ಪಾನ್ಗಟ್ಟೆರು.
ಪಾನ್ಗಟ್ಟೆ ಅದೇ ಕಾಮ್ಗೆತ್ತರ ಅಂತ ನಮ್ಮ ದೇವ್ರು ಗುಡಿ ಕಟ್ಟಿ ಅದೇ ಅದೇ ಬರೋದು ಕಾಮ್ಗೆತ್ಲ ಅಂತ.
ಹೌದು.
ಕಾಮ್ಗೆತ್ತರ ಅಂತ ನಾವು ಅಂತ.
ನಿಮ್ದು?
ನಮ್ದು ಅದೇ ಎಲ್ಲ ಅಣ್ಣ ತಮ್ಮ.
ಎಲ್ಲ ಅಂತ.
ನಿಮ್ದು?
ಎಲ್ಲ
ಎಲ್ಲ ಪಾನಿ ಗಂಟೆ.
ಎಲ್ಲ.
ಎಲ್ಲ ಅಣ್ಣ ತಮ್ಮ, ಪಾನಿ ಗಂಟೆ.
ಶಿವಣ್ಣರೇ, ಈ ಕನ್ನಡ ಶಿವಣ್ಣವರು ಹೋರಾಟಗಾರರು. ಈಗ ನೀವು ಇಲ್ಲಿ ಹತ್ತಿರದಲ್ಲಿ ಇದ್ದೀರಾ. ಇವ್ರಿಗೆ ಇಷ್ಟು ವರ್ಷಗಳಿಂದಲೂ ಅಲೆಮಾರಿಗೆ ಊರು ತಿರ್ಕೊಂಡು ಭಿಕ್ಷಾಟನೆ ಮಾಡ್ಕೊಂಡು ಇಲ್ಲಿ ನೀರಿಲ್ಲ, ಆರೋಗ್ಯದ ಅನುಕೂಲಗಳಿಲ್ಲ, ಬೀದಿ ಬೆಳಕಿನ ಅನುಕೂಲ ಇಲ್ಲ. ಇವರು ಡೇರೆ ಬಿಡಾರ ಗುಡಾರಗಳಲ್ಲಿ ವಾಸ ಅವರೆಲ್ಲ, ಏನ್ ಹೇಳ್ತೀರಾ ನೀವು?
ನಮ್ಮ ರಾಜಕೀಯ ಇವರು
ಶಕ್ತಿ ತೋರಿಸ್ಬೇಕು.
ಇಚ್ಛಾಶಕ್ತಿ ಇಲ್ಲ ಜನಗಳು ಪಾಪ. ಇವ್ರ ಹಂಚಿನ ಜನನ ನೋಡ್ಬೇಕಾಗಿತ್ತು.
ಇವತ್ತು ಸರ್ಕಾರದಿಂದ ಅನೇಕ ಯೋಜನೆಗಳೆಲ್ಲ ಯಾಕೆ ಇವ್ರಿಗೆ ತಲುಪ್ತಿಲ್ಲ?
ಮಳೆಗಳು ಬಂದ್ರೆ
ಸರಿಯಾಗಿ ತಿಳುವಳಿಕೆ ಇಲ್ಲಲ್ಲ, ಹೇಳೋರಿಲ್ಲ, ಕೇಳೋರಿಲ್ಲ.
ಮಳೆಗಳು ಬಂದ್ರೆ, ಮಳೆಗಿನ ಆದ್ರೆ ಹಾವುಗಳು, ಚೋಳ್ಗಳು, ಮಂಡ್ರ ಗೊಬ್ಬಿಗಳು ಮನೆಗಳಾಗ ತೂರ್ತಾವ.
ಹೌದೌದೌದು.
ಇಲ್ಲೇ ಎಷ್ಟೋ ನೋಡಿದೇವಿ. ಹಗಲೊತ್ನಾಗ ಹಾವುಗಳು ಹೊಡೆದಾಕಿದ್ದಾರೆ. ಇಲ್ಲಿ ನಮ್ಮಂತ ಬಂಡ್ರೆ ನೋಡಿರೋದು ಈ ಜಾಗದಾಗ, ಇನ್ನೊಬ್ರು ಇನ್ನೊಬ್ರು ಆದ್ರೆ ಇರ್ತಿದ್ದಿಲ್ಲ ಈ ಜಾಗದಾಗ.
ಕರೆಕ್ಟ್ ಅಮ್ಮ.
ಮಶಾಣ ಇದು, ಮಶಾಣದಾಗ ನಾವು
ಈಗ ನೀನು, ನಿನ್ನ ಹೆಸರೇನು?
ಕಟ್ಕೊಂಡು.
ರವಿ, ಎಷ್ಟನೇ ಕ್ಲಾಸ್ ಹೋಗ್ತಾ ಇದೀಯಾ? 5ನೇ ಕ್ಲಾಸಾ? ನಿನ್ನ ಹೆಸರು ಹೇಳಮ್ಮ. ಕಾವ್ಯ, ನೀನ್ ಎಷ್ಟನೇ ಕ್ಲಾಸು? ನಿನ್ನ ಹೆಸರು ಹೇಳಮ್ಮ. ಅನಿತಾ, ನೀನ್ ಎಷ್ಟನೇ ಕ್ಲಾಸ್ ಓದ್ತಿದಿ? SLC exam ಬರ್ದಿದ್ಯಾ? ನೋಡಿ ಗೆಳೆಯರೆ, ಹಿಂಗೆ SSLC, PUC, ITI ಹಿಂಗೆಲ್ಲ ಓದ್ಕೊಂಡಿದ್ದಾರೆ ಮೊಂಡ್ರು, ಆಯ್ತಾ? ಈ ಕಲ್ಲಡಿ, ಕರ್ಕರ ಮುಂಡ ಹಿಂಗೆಲ್ಲ ಕರೀತಾರೆ. ಇವರು ಇಷ್ಟೆಲ್ಲ ಓದ್ಕೊಂಡಿದ್ದು, ಇಷ್ಟೆಲ್ಲ ಅಲೆಮಾರಿಗಳಾಗಿ ಇದ್ದು, ವಾಸಕ್ಕೆ ನೆಲೆ ಇಲ್ಲ ಇವ್ರಿಗೆ. ನಿನ್ನ ಹೆಸರೇನಮ್ಮ? ನಿಮ್ಮ ಐಶ್ವರ್ಯ. ಏನ್ ನೀನ್ ಎಷ್ಟನೇ ಕ್ಲಾಸ್ ವರೆಗೆ ಓದಿದ್ಯಾ? SLC pass ಆಗಿ ಹೋಗಿ ಏನ್ ಮಾಡ್ತಿದೀಯಾ? ಯಜಮಾನ್ರು ಏನ್ ಮಾಡ್ತಾರೆ? ವ್ಯಾಪಾರಕ್ಕೆ ಹೋಗ್ತಾರೆ. ನಿನ್ನ ಹೆಸರು ಹೇಳಮ್ಮ. ಆ ಸಿಂಧು, ನೀನ್ ಎಷ್ಟನೇ ಕ್ಲಾಸ್ ವರೆಗೆ ಓದಿದ್ಯಾ? 6ನೇ ಕ್ಲಾಸ್. ಮನೆಯವ್ರು ಏನ್ ಮಾಡ್ಕೊಂಡವ್ರೆ? ಅವ್ರು ವ್ಯಾಪಾರಕ್ಕೆ ಹೋಗ್ತಾರೆ. ಇವ್ ಸುಡ್ಗಾಡ್ಸಿದ್ರು ಮುಖಂಡರು, ನಿಮ್ಮ ಹೆಸರು ಹೇಳ್ರಿ ಯಜಮಾನ್ರೆ.
ಹೆಸರು ಗಂಗಪ್ಪ.
ಗಂಗಪ್ಪ. ಸುಡ್ಗಾಡ್ಸಿದ್ರಿಗೆ ಏನಾದ್ರು ಅನುಕೂಲ ಆಗೈತಾ ಇಲ್ಲಿ?
ಏನು ಅನುಕೂಲ ಆಗಿಲ್ಲ.
ಎಷ್ಟು ಮನೆಗಳವೆ ಸುಡ್ಗಾಡ್ಸಿದ್ರ ಮನೆಗಳು?
ಬೆಂಗಳೂರು ತನಕ ಹೋಗಿದ್ವಿ. ಬೆಂಗಳೂರು ತನಕ ಫಂಕ್ಷನ್ ಮಾಡಿದ್ವಿ, ಚಿತ್ರದುರ್ಗ ಫಂಕ್ಷನ್ ಮಾಡಿದ್ವಿ, ಎಲ್ಲಾ ಕಡೆನೂ ತಿರುಗಾಡಿದ್ವಿ. ಏನೇನು ಸಲಕರಣೆ ಮಾಡಲೇ ಇಲ್ಲ.
ಮಾಡಿಲ್ಲ.
ಬರ್ತಾರೆ, ಹಿಂಗೆ ಹೇಳ್ತಾರೆ, ಹೋಗ್ತಾರೆ. ಯಾವ್ದೊಂದು
ಇಲ್ಲ, ನೀವು ನಮ್ಮ ಹೋರಾಟಗಳಲ್ಲಿ ಇರ್ಬೇಕು. ಬಗ್ನಡು ನಾಗಭೂಷಣ್ ಅಂತ ಸುಡ್ಗಾಡ್ಸಿದ್ರ ಬಗ್ಗೆ, ನಿಮ್ ಬಗ್ಗೆ ಏನೋ ಒಂದು ಪುಸ್ತಕ ಬರ್ದವ್ರು, ಅಧ್ಯಯನ ಮಾಡಿ, ಆಯ್ತಾ?
ಹೇಳ್ತಾರೆ ಸ್ವಾಮಿ, ಒಬ್ರು ಒಂದು ಕೆಲಸನೂ ಮಾಡಲ್ಲ.
ಬಾಲಗುರುಮೂರ್ತಿ.
ಇದ್ರಲ್ಲ ಸರ್, ಟೈಮ್ನಾಗ ಎಲ್ಲ ಬಹಳ ಹೋರಾಟ ಮಾಡಿದ್ರು.
ನಾನಿದ್ದೆ ಅವಾಗ. ಬಾಲಗುರುಮೂರ್ತಿ ನಾವೆಲ್ಲ ಜೊತೆಗಿದ್ದು, ನಾನೊಂದ್ಸಲ ಅಧ್ಯಯನಕ್ಕೆ ಬಂದು ಇಲ್ಲೆಲ್ಲ ಓಡಾಡ್ಕೊಂಡು ಹೋದ್ನಲ್ಲ.
ಬಹಳ ಬಹಳ ಹೋರಾಟ ಮಾಡಿದ್ರು ಸರ್.
ಹೌದು.
ಅವ್ರು ಲಾಸ್ಟ್ ಕೊನೆ ಕೊನೆ ಕಾಲ ಕೈ ಬಿಟ್ಬಿಟ್ರು.
ಕೈ ಬಿಡಂಗಿಲ್ಲ, ಹೋರಾಟ ನಡೀತಾ ಇರುತ್ತೆ, ನಾವೆಂದೂ ಕೈ ಬಿಡಲ್ಲ. ಆದ್ರೆ ನೀವು ಅಷ್ಟೇನೇನೆ ಹೋರಾಟಗಳಿಗೆ ಅಂತ ಕರೆದಾಗ ಭಿಕ್ಷಾಟನೆಗಳ ಮೇಲೆ ಮುಂದೆ ಎತ್ಲೋ ಹೋಗಿರ್ತೀರಾ, ವ್ಯಾಪಾರ ಸಾಪಾರಕ್ಕೆ ಹೋಗಿರ್ತೀರಾ, ನಮ್ಮ ಜೊತೆಗೆ ಇರ್ಬೇಕು.
ಕರ್ದಾಗ್ಲೆಲ್ಲ ಹೋಗ್ತಾ ಇದ್ವಿ.
ನೋಡ್ರಿ, ನೀವು ಬಂದ್ ನಾನು ಕರೆದ ತಕ್ಷಣ ಕಲ್ದಾಪುರ ಜಾತ್ರೆ ಒಳಗಿದ್ರಿ, ಆ ಉಪಾದಾನ ಇನ್ನೊಂದು ಕೆಲ್ಸನೋ ಮಾಡ್ಕೊಂಡು ವ್ಯಾಪಾರನೋ ಎಲ್ಲ ಬಿಟ್ಟು ಬಂದ್ರಿ. ನೀವು ನೋಡಿ ಊರಾಡ ಕೆಲಸ ಮಾಡ್ತಾ ಇದ್ರಿ ಮಾರಪ್ಪನವರು, ನೀವು ಪಾಪ ಇದಕ್ಕೋಸ್ಕರನೇ ಬಂದಿದ್ದೀರಾ. ನಿಮ್ಮ
ಟೈಮ್ ಆಗ್ಲಿ, ಯಾರು ಕರೀತಾರ ಅಲ್ಲಿಗೆಲ್ಲ ಹೋಗಿ ಬಂದ್ವಿ.
ಹೌದು.
ಇಂಥ ತಾಗ ಹೋಗ್ಬೇಕು ಫಂಕ್ಷನ್ ಅಂತಂದ್ರೆ ಅಂತ ತಾಗೆಲ್ಲ ಹೋಗಿದ್ವಿ.
ಸ್ನೇಹಿತರೆ, ನಾನೊಬ್ಬ ಕುಲಶಾಸ್ತ್ರೀಯ ಅಧ್ಯಯನಕಾರನಾಗಿ ಈ ಅಲೆಮಾರಿ ಜನಾಂಗಗಳ ಅಧ್ಯಯನಗಳನ್ನ ಮಾಡ್ಕೊಂಡು ಹಿಂಗೆ ಊರು ಕೇರಿ ಸುತ್ತಾ ಇವ್ರ ಕಷ್ಟಗಳನ್ನ ಸಂಕಟಗಳನ್ನ ಕೇಳ್ಕೊಳ್ತಾ ಇವ್ರಿಗೆ ಏನ್ ಅನುಕೂಲ ಮಾಡ್ಬೋದು ಅಂತ ಇಂತಿಂತ ಗೆಳೆಯರನ್ನ ಕಟ್ಕೊಂಡು ಹೋರಾಟ ಮಾಡ್ತಾ ಬರ್ತಾ ಇದ್ದೀನಿ. ಮಕ್ಕಳೆಲ್ಲ ಓದ್ತಾವ್ರೆ. ಇದು ಜಗತ್ತಿಗೆ ಅಂದ್ರೆ ನಿಮ್ಗೆಲ್ಲರಿಗೂ ಗೊತ್ತಿರೋ ಅಂತ ಸಂಗತಿ.
ಸರ್ಕಾರದ ಮಟ್ಟದಲ್ಲಿ ಇವ್ರಿಗೆಲ್ಲ ದೊಡ್ಡ ಅನುಕೂಲಗಳು ಆಗಬೇಕು. ಯೋಜನೆಗಳು ಇವ್ರಿಗೆಲ್ಲ ಸರಿಯಾಗಿ ತಲುಪ್ತಾ ಇಲ್ಲ. ತಿಪ್ಪೇಸ್ವಾಮಿ ಅವರೇ, ನೀವೇನ್ ಹೇಳ್ತೀರಿ? ಕೆರೆಗಳಲ್ಲಿ ತಿಪ್ಪೇಸ್ವಾಮಿ ಹೋರಾಟಗಾರರು, ಸಾಹಿತಿಗಳು, ಕವಿಗಳು.
ಮಂಡ್ರು ಬಹಳ ವರ್ಷದಿಂದ ನಮ್ಮೂರಿಗೆಲ್ಲ ಬರ್ತಾ ಇದ್ರು. ಆದ್ರೆ ನಾನು ಒಂದ್ ಕಡೆ ಇದಾರಂತ ನೋಡಿದ್ ಇವತ್ತೇ ಸರ್ ನೋಡಿದ್ ನಾನು. ಒಂದ್ ಕಡೆ ಇದಾರಂತೆ, ನೆಲೆ ಇದಾರಂತ ಹೇಳಿ. ಆದ್ರೆ ಬಹಳ ಸಮಸ್ಯೆ ಇದೆ ಇವರಿಗೆ. ನೀರಿಲ್ಲ, ನೆರಳಿಲ್ಲ, ಮನೆ ಇಲ್ಲ.
ಸರ್, ಒಳಗ್ ಬರಕ್ ಮೊದ್ಲು
SLC ಓದ್ತಾರೆ, ಅವ್ರಿಗೆ SLC pass ಆಗಿದೆ.
SLC pass ಆಗಿದೆ, ಕುತ್ಕ ಬಾಮ್.
ಮತ್ತೆ ಇವರಿಗೆ ಜಾತಿ ಪ್ರಮಾಣ ಪತ್ರ ಇಲ್ಲ.
ಜಾತಿ ಪ್ರಮಾಣ ಪತ್ರಗಳಿಲ್ಲ ಸರಿಯಾಗಿ, ಹೌದು.
ಓದ್ತಾ ಇದಾರೆ. 2014ರಲ್ಲಿ ಜಾತಿ ಪ್ರಮಾಣ ಪತ್ರ ಕೊಟ್ಟಿದ್ದಾರೆ. ಅವಾಗ ಮಾಡ್ಕೊಟ್ಟಿದ್ರೆ ಇವಾಗ ಕೊಡ್ತಾ ಇಲ್ಲ. ನಾವು ಕ್ಯಾಶ್ ಇನ್ಕಮ್ ತಗೊಂಡ್ ಹೋದ್ರು ಕೊಡ್ತಾ ಇಲ್ಲ.
ನಿಮಗೆ ಕೊಡ್ತಾ ಇಲ್ವಾ?
2014ರಲ್ಲಿ ಕೊಟ್ಟಿದ್ದಾರೆ, ಇವಾಗ ಕೊಡ್ತಾ ಇಲ್ಲ. ಇವಾಗ ಮಕ್ಕಳಿಗೆ, ಓದೋ ಮಕ್ಕಳಿಗೆ ಮಾಡ್ಸಕ್ ಹೋದ್ರೆ ಕೊಡ್ತಾ ಇಲ್ಲ.
ಏನಂತ ಹೇಳ್ತಾರೆ?
ಏನಂತ ಎಲ್ಲ ರಿಜಿಸ್ಟರ್ ಆಗಿ ಬರ್ತಾ ಇದಾವ ಅಂತ ಹೇಳ್ತಾರೆ.
ನಿಮ್ ತಾತ ಓದಿರದ ತಂಬರ್ರಿ ಅಂತ ಕೇಳಿದ್ರೆ ಎಲ್ಲಿಂದ ತರ ನಮ್ಮ ಅಪ್ಪ 70 65 70 ಎಲ್ಲಿಂದ ತರ ಸರ್?
ಆಧಾರ್ ಕಾರ್ಡ್ ಕೊಟ್ಟಿದಾರಾ?
ಅವ್ರು ಓದಿದಾರ?
ಕರೆಕ್ಟ್ ಕರೆಕ್ಟ್.
ಜಾತಿ ಪ್ರಮಾಣ ಪತ್ರ.
ನೋಡಿ, ಜಾತಿ ಪ್ರಮಾಣ ಪತ್ರಗಳು ಇಲ್ಲಿಗೆ ಈ ಸ್ಥಳಕ್ಕೆ ಬಂದು ಅಧಿಕಾರಿಗಳು ಪರಿಶೀಲನೆ ಮಾಡಿ ಈ ಮೊಂಡರು ಸಮುದಾಯಕ್ಕೆ ಮೊಂಡರ ಸಮುದಾಯಕ್ಕೆ ಜಾತಿ ಪತ್ರಗಳನ್ನ ಕೊಡಬೇಕಾಗಿದೆ.
ನಮ್ಮ ಇದಾವೆ. ಅವ್ರೇನ್ ಓದಿರ್ತೀವಿ ಎಲ್ಲೆಲ್ಲಿ ಭಿಕ್ಷೆ ಬೇಡ್ಕೊಂಡು ಎಲ್ಲೆಲ್ಲಿ ತಿಂದು ಎಲ್ಲೆಲ್ಲಿ ಇರ್ತಿದ್ರ ಏನ, ಯಾವ ಯಾವ ಕಾಲದಾಗ ಇದ್ರೇನ. ಅವ್ರು ಎಲ್ಲಿ ಓದಿಲ್ಲ, ಯಾವ ಊರಾಗ ಹಿಂಗ್ ನೆಲೆಯಾಗಿಲ್ಲ ಅವ್ರು. ಈ ಅದು ತಗೊಂಬಂದ್ ಕೊಡಂದ್ರೆ ಎಲ್ಲಿ ತಂದ್ ಕೊಡಣ ನಾವು?
ಹೌದಮ್ಮ, ಹೌದಮ್ಮ.
ಅದಕ್ಕೆ ಒಂದಿಷ್ಟು ಎಷ್ಟೋ ಹೋರಾಡಿದಾರ ಅವ್ರು. ಅವಾಗ ಕೊಟ್ಟಿದಾರೆ, ಇವಾಗ ನಮ್ಗ್ ಕೊಡ್ತಾ ಇಲ್ಲ. ಈ ಮಕ್ಳಿಗೆ ಕೊಡ್ತಾ ಇಲ್ಲ, ಓದೋ ಮಕ್ಳಿಗೆ.
ಶಾಲಾ ದಾಖಲೆ ಕೇಳ್ತಾರಲ್ಲ, ಅದೇ ಪಾಪ ಬಂದು.
ಹೌದು.
ಅದೇ ಬಂದ್ರ.
ಹೇಳಿ ತಿಪ್ಪೇಸ್ವಾಮಿ ಅವರು.
ದಾಖಲಾತಿ ತಗೊಂಡ್ ಹೋಗ್ ಕೊಟ್ರೆ ಕೊಡ್ತೀವಿ, ಇಲ್ಲ ಅಂತ ಇಲ್ಲ.
ಏನ್?
ಅವ್ರ್ ನಮ್ ತಾತ ನಮ್ಮ
ಸೈಟ್ ಕೊಡಿಸ್ಬೇಕು, ಮನೆ ಕೊಡಿಸ್ಬೇಕು, ಬಹಳ ಮುಖ್ಯವಾಗಿ ಜಾತಿ ಪ್ರಮಾಣ ಪತ್ರ ಕೊಡಿಸ್ಬೇಕು.
ಹೌದು.
ಜಾತಿ ಪ್ರಮಾಣ ಪತ್ರ ಇಲ್ಲ ಅಂದ್ರೆ ಮಕ್ಕಳು ಕಾಲೇಜ್ ಶಾಲೆ ಸೇರಕ್ಕಾಗಲ್ಲ, ಹಾಸ್ಟೆಲ್ ಸೇರಕ್ಕಾಗಲ್ಲ, ಬೇರೆ ಸವಲತ್ತು.
ನಿಜ. ನೋಡಿ, ಈಗ ಚುನಾವಣೆಗಳು ಬಂತು ಅಂದ್ರೆ ಈಗ ಇವ್ರು ನೆನಪಾಗ್ತಾರೆ, ಓಟ್ ಕೇಳಕ್ ಬರ್ತಾರೆ ಇಲ್ಲಿಗೆ. ಓಟ್ ಕೇಳಕ್ ಬರ್ತಾರೆ. ಓಟ್ ಹಾಕಿದಾರ ನೀವೆಲ್ಲ ಈಗ?
ಹಾಕಿದ್ವಿ ಮೊನ್ನೆ.
ನೋಡ್ರಿ, ವೋಟರ್ಸ್ ಐಡಿ ಮಾತ್ರ ಕೊಟ್ಟವ್ರೆ. ಆದ್ರೆ ವೋಟರ್ಸ್ ಐಡಿ ಇದೆ ತಿಪ್ಪೇಸ್ವಾಮಿ ಅವ್ರೆ, ವೋಟರ್ಸ್ ಐಡಿ ಇದೆ, ವೋಟ್ ಹಾಕ್ಸ್ಕೊಂಡವ್ರೆ.
ವೋಟ್ ಹಾಕ್ಸ್ಕೊಂಡಿದ್ದಾರೆ.
ಆದ್ರೆ ಇವ್ರಿಗೊಂದ್ ಮನೆ ಕೊಡ್ಬೇಕು ಅಂತ ಗೊತ್ತಾಗಿಲ್ಲ.
ಕೊಡ್ತಾ ಇಲ್ಲ. ಎಲ್ಲ ಇದೆ ಪ್ರತಿ ಒಂದು ಅವ್ರು.
ನಾಗರಾಜ್ ಬೆಳಗಟ್ಟವ್ರೆ, ನೋಡ್ರಿ, ಇವ್ರ ಹತ್ರ ಎಲ್ಲ ಓಟುಗಳು ಹಾಕ್ಸ್ಕೊಂಡವ್ರೆ. ಓಟುಗಳು ಹಾಕ್ಸ್ಕೊಳ್ಳುವಾಗ ಇವ್ರು ನೆನಪಾಗ್ತಾರೆ ಈ ಅಲೆಮಾರಿಗಳು. ಅದೇನೆ ಇವ್ರಿಗೆ ನಿವೇಶನ ಕೊಡ್ಬೇಕು, ಮನೆ ಕಟ್ಟಿಸ್ಕೊಡ್ಬೇಕು, ಆರೋಗ್ಯ ವಸತಿ ಎಲ್ಲ ಅನುಕೂಲ ಮಾಡ್ಕೊಡ್ಬೇಕು ಅಂದ್ರೆ ಯಾಕೆ ಜನಪ್ರತಿನಿಧಿಗಳಿಗೆ ಗೊತ್ತಾಗಲ್ಲ?
ಅವ್ರ ನಿರ್ಲಕ್ಷ್ಯ ಧೋರಣೆ ಸರ್.
ಅಲ್ವಾ?
ಯಾವುದೇ ಪಕ್ಷದವರಾಗ್ಲಿ. ಸೊ ಇವ್ರು ಸುಮಾರು ಸ್ವತಂತ್ರ ಒಂದು 47 77 ವರ್ಷ ಆಗಿದೆ. ಈ ಜನಾಂಗದ ಸ್ಥಿತಿಗತಿಗಳು ನೋಡಿದ್ರೆ, ಸೊ ನಮ್ಮ ಪ್ರಧಾನಮಂತ್ರಿಗಳು ಹೇಳೋದು, ಈ ಜನರ ಸ್ಥಿತಿಗತಿಗಳು ನೋಡಿದ್ರೆ, ಸೊ ನಾವಿನ್ನೂ ಎಲ್ಲಿದ್ದೇವೆ ಅನ್ನುವಂಥದ್ದೇ ಒಂದು ದೊಡ್ಡ ಪ್ರಶ್ನೆ
ಅಲ್ವಾ? ಭಾರತ ದೇಶ ಭಾರಿ ದೊಡ್ಡದಾಗಿ ಮುಂದುವರೆದು ಬಿಟ್ಟಿದೆ ಅಂತ ಹೇಳ್ತಾರೆ. ಸುಳ್ಳು. ಯಾಕಪ್ಪ ಅಂದ್ರೆ ಇವತ್ತಿಗೂ ಕೂಡ ಈ ತರ ಡೇರೆ ಬಿಡಾರಗಳು, ಗುಡಾರಗಳನ್ನ ಹಾಕೊಂಡು, ಟೆಂಟ್ಗಳನ್ನ ಹಾಕೊಂಡು, ಭಿಕ್ಷಾಟನೆ ಮಾಡ್ಕೊಂಡು ಬದುಕ್ತಾ ಇರೋ ಜನ ಇದೆ. ಆ ಮನೆಗಳಿಲ್ಲ. ಏನಮ್ಮ?
ಇವಾಗ ನಮ್ಗೆ ನೀರಿಲ್ಲ, ಬೀದಿನಲ್ಲಿ ಇಲ್ಲಿ ಪೈಪ್ ಲೈನ್ ಹೋಗೈತಿ.
ನಿಮ್ ಹತ್ರ ನೋಡ್ರಿ, ಭಿಕ್ಷೆ ಬೇಡ್ಕೊಂಡು ಓಡೋದು ತಿನ್ನೋ ಅಂತ ಅವ್ರ ಹತ್ರ ದುಡ್ಡು ಕೊಡ್ರಿ ಅಂತ ಕೇಳ್ತಾರೆ ಅಂತ ನೀರ್ ನಲ್ಲಿ ಹಾಕ್ಸ್ಕೊಡಕ್ಕೆ.
12,000 10,000 ಕಟ್ರಿ, 12,000 ಕಟ್ರಿ, ಅಲ್ಲಿ ಪಟ್ಟಣ ಪಂಚಾಯತ್ದಾಗ ಅಲ್ಲಿ ದುಡ್ಡು ಕಟ್ರಿ, ಬ್ಯಾಂಕಿನಾಗ ಇದು ಮಾಡ್ರಿ ಅಂತಂದ್ ಹೇಳ್ತಾರೆ. ನಾವ್ ಎಲ್ಲಿ ತಂದ್ ಕಟ್ಟಣ 10,000?
ಹೌದಲ್ಲ?
2 ದಿವಸ ಇಟ್ಕೊಂಡ್ ನೀರ ಅಯ್ಯೋ ಒಂದ್ ವಾರ ಕುಡಿತೀವಿ ನೀರು.
ಅಮ್ಮ, ಅಮ್ಮ ಹೇಳಿ ಅಮ್ಮ. ಏನ್ ಹೇಳ್ತೀರಾ ಇವತ್ ನಿಮ್ ಸಂಕಟದ ಬಗ್ಗೆ? ನೀವ್ ಹೇಳಮ್ಮ, ಏನ್ ಹೇಳ್ತಾ ಇದ್ದೆ?
ಒಂದ್ ದಿವಸ ವ್ಯಾಪಾರಕ್ಕೆ ಹೋಗಿಲ್ಲ ಅಂದ್ರೆ ತಿನ್ನಕ್ ಕೂಳಿ ಇರಲ್ಲ. ಎಲ್ಲಿ ಹಾಕ್ಸಕ್ಕ 10,000 ರೂಪಾಯಿ, 15,000 ರೂಪಾಯಿ ಕೇಳ್ತಾರೆ.
ದುಡ್ಡು ಕೇಳ್ತಾರೆ. ಹೌದು ನೋಡ್ರಿ, ಕುಡಿಯೋ ನೀರ್ ಕೊಡ್ಬೇಕಾಗಿರೋ ಹೊಣೆಗಾರಿಕೆ ಯಾರ್ದು? ಸ್ಥಳೀಯ ಜನಪ್ರತಿನಿಧಿಗಳು, ಸರ್ಕಾರ.
5 ರೂಪಾಯಿ.
ಈ ನಾಯಕನಹಟ್ಟಿ ತಿಪ್ಪೇಸ್ವಾಮಿ ಕ್ಷೇತ್ರ ಇದು ಆಯ್ತಾ, ಪಂಚಗಣಾಧೀಶ ಆತ ಕೆರೆ ಕಟ್ಟಿ ನೀರ್ ಕೊಟ್ಟ ಕೃಷಿಕರಿಗೆ, ಜನಗಳಿಗೆ ಕುಡಿಯೋಕೆ. ಇವತ್ತಿನ ಜನಪ್ರತಿನಿಧಿಗಳು ಕುಡಿಯೋ ನೀರು ಒದಗಿಸ್ಕೊಡಿ ಅಂತ ಅಲೆಮಾರಿಗಳು ಕೇಳಿದ್ರು 10,000 ಕೊಡ್ರಿ, 15,000 ಕೊಡ್ರಿ, ಆಮೇಲೆ ನೀವಿರೋದಕ್ಕೆ ಆಧಾರಗಳು ಕೊಡ್ರಿ, ಸೈಟೇ ಕೊಟ್ಟಿಲ್ಲ, ನಿವೇಶನನೇ ಇಲ್ಲ ಇವ್ರಿಗೆ. ಇವ್ರು ಎಲ್ಲಿಂದ ತರ್ತಾರೆ ಆಧಾರಗಳನ್ನ? ಭಿಕ್ಷೆ ಬೇಡ್ಕೊಂಡು ಬದುಕೋ ಇವ್ರು ಎಲ್ಲಿಂದ ತರ್ತಾರೆ? ನೋಡಿ, ಇಂಥ ಮುದ್ದು ಕೂಸುಗಳಿಗೆ ಶಿಕ್ಷಣ ಬೇಕು ತಾನೆ? ಇಂಥ ಮುದ್ದ ಮಕ್ಕಳಿಗೆ
ಬಡವ್ರ ಬಗ್ಗೆ ಹೆಂಗ್
ಇಂಥ ಮುದ್ದು ಮುದ್ದು ಮಕ್ಕಳಿಗೆ
ಅವ್ರಿಗೆ ಅರ್ಥ ಆಗ್ಬೇಕು.
ನಾಳೆ ಬದುಕಿನ ಪ್ರಶ್ನೆ.
ನಮ್ಗೆ ಇದಕ್ಕೆ ಹಾಕ್ರಿ. ಅವ್ರೆಲ್ರು ಮಕ್ಕಳು ಚೆನ್ನಾಗಿ ಎಸಿ ರೂಮ್ನಾಗ ಆರಾಮ್ ಮಕ್ಕೋಬೇಕು ಅವ್ರು. ನಮ್ ನೋಡ್ರಿ, ಯಾರು ಹೇಳ್ರಿ?
ಹೌದಲ್ಲ?
ಮಳೆ ಇಲ್ಲ.
ವ್ಯಾಪಾರಗಳು ಆಗಲ್ಲ ಹಳ್ಳಿಗಳಾಗ.
ಗಂಡು ಮಕ್ಳಿಲ್ಲ.
ಇನ್ನ ದುಡಿಯಕ್ ಒಂದ್ 20 ಜನ.
ವ್ಯಾಪಾರಕ್ಕೆ ಹೋಗೋರು ದೂರ ದೂರ ದೂರ್ಗಳಿಗೆ ಹೋಗೋರೆ.
ಮಳೆ ಇಲ್ಲ, ಬೆಳೆ ಇಲ್ಲ.
ಹೌದು ಮಾರ್ರೆ, ಮಳೆ ಇಲ್ಲ, ಸರಿಯಾಗಿ ಬೆಳೆ ಇಲ್ಲ. ಹೇಳಿ ಕೇಳಿ ಚಿತ್ರದುರ್ಗ ಅನ್ನೋದು ಬೆಂಗಾಡು ಬಯಲು ಸೀಮೆ.
ಇದು ಅಷ್ಟು ದೂರ ಎಲ್ಲ ಜನಗಳಿಗೆ, ಜಾತಿ ಜನಗಳಿಗೆ ಮನೆಗಳು ಕಟ್ಸಿಕೊಟ್ಟಿದ್ದಾರೆ, ನೀರು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಈ ನಾಲ್ಕು ಇಲ್ಲ.
ಆ ಕಡೆ ರಾಣೆಬೆನ್ನೂರು, ಮಾಸೂರು ಅಂತ ಎಲ್ಲ.
ಎಲ್ಲ ಸೈಟ್ಗಳು ಕೊಟ್ಟಿದ್ದಾರೆ, ಎಲ್ಲ ಲೋನ್ಗಳಾಗಿದಾವೆ, ಮನೆಗಳು ಕಟ್ಟಿಕೊಟ್ಟಿದ್ದಾರೆ ಪ್ರತಿ ಒಂದು.
ಇಲ್ಲ, ತುಂಬಾ ಕಡೆಗೆ ಮನೆಗಳು ಕೊಟ್ಟಿಲ್ಲ.
ನಾಲ್ಕನೇಟಾಗ ಮಾತ್ರ ಇಲ್ಲ. ನಾಲ್ಕನೇಟಾಗೆಲ್ಲ ಬಡವ್ರದ ಕಿತ್ಕೊಂಡ್ ತಿಂತಾರ ಹೊರತು ಅವ್ರದ್ದು ಕೈಲಿಂದ ಏನು ಬರಲ್ಲ. ಬಡವ್ರು ತಿಂತಾರ ಅವ್ರು.
ಏನಮ್ಮ?
ಏನ್ ನ್ಯಾಯನೇ ಇಲ್ಲ, ಬರೀ ಅನ್ಯಾಯ ಹೆಸರು.
ನೋಡಿ, ನಾಯಕನಹಟ್ಟಿ ತಿಪ್ಪೇಸ್ವಾಮಿ ಜಾಗದಲ್ಲಿ ನ್ಯಾಯ ಇಲ್ಲ ಅಂತ ಹೇಳ್ತಾವ್ರೆ, ಅನ್ಯಾಯನೇ ಇಲ್ಲ ಅಂತ.
ಇಲ್ಲ.
ಯಾವಾಗ?
ಕಿತ್ಕೊಂಡು ಹೋಗಿದಂತ ಈ ಊರಾಗ.
ಎಷ್ಟು ಎಷ್ಟು ವಿಚಾರಗಳು ಇದೆ ಸ್ನೇಹಿತರೆ. ನಾಗರಾಜ್ ಬೆಳಗಟ್ಟ ಕವಿಗಳು, ಏನ್ ಹೇಳ್ತೀರಾ ಇವರ ಸನ್ನಿವೇಶ ಕಂಡೀಗ?
ಹೇಳೋದೇನು ಸರ್, ಎಲ್ಲ ರಾಜಕಾರಣಿಗಳು ಹೇಳ್ಬೇಕು.
ಅಲ್ವಾ? ಇಷ್ಟು ಸ್ನೇಹಿತರೆ, ನೋಡಿ ಸನ್ನಿವೇಶ ಹೆಂಗಿದೆ ಇಲ್ಲಿ ಅಂತ ಹೇಳಿ ನಮ್ಮ ನಂದನ್ ಕಂಡನಹಳ್ಳಿ ಅವ್ರು ಏನ್ ಹೇಳ್ತಾರೆ ಕೇಳೋಣ.
ನಮ್ಗೆ ತುಂಬಾ ಆಶ್ಚರ್ಯ ಆಗುತ್ತೆ. ಮೀಸಲಾತಿ ಸಿಗುತ್ತೆ, ಅದ್ ಸಿಗುತ್ತೆ, ಇದ್ ಸಿಗುತ್ತೆ ಅಂತ ಹೇಳ್ತಾರೆ. ಜಾತಿ ಸರ್ಟಿಫಿಕೇಟ್, ಇವಾಗ ಅವ್ರ ಜಾತಿಗೆ ಹುಟ್ಟಿದ್ದಾರೆ, ಆದ್ರೆ ಅವ್ರವ್ರನ್ನ ಪ್ರೂವ್ ಮಾಡ್ಕೊಳಕ್ ಆಗಲ್ಲ. ಅವ್ರ ತಂದೆ ಓದಿರೋದು, ತಾತ ಓದಿರೋದೆಲ್ಲ ತಂದು ಸರ್ಟಿಫಿಕೇಟ್ ಗೆ ಪ್ರೂವ್ ಮಾಡ್ಕೊಳಕ್ ಆಗಲ್ಲ. ಆ ಜಾತಿ ಸರ್ಟಿಫಿಕೇಟ್ ಕೂಡ ಕೊಡ್ಲೇ ಇಲ್ಲ ಅಂದ್ರೆ ಅವ್ರಿಗೆ ಯಾವ ಸೌಲಭ್ಯ?
ಈಗ ಜಾತಿ ಪತ್ರ ಕೊಡುವಂತ ಸಕ್ಷಮ ಪ್ರಾಧಿಕಾರದವರು, ಅಧಿಕಾರಿಗಳು ಬಂದು ಇಲ್ಲಿ ಸಮೀಕ್ಷೆ ಮಾಡಿ ಜಾತಿ ಗುರುತುಗಳನ್ನ, ಹಿಂದೆ ಕುಲಶಾಸ್ತ್ರೀಯ ಅಧ್ಯಯನಕಾರರು ಏನ್ ಮಾಡವ್ರೆ ಆ ಗುರುತುಗಳನ್ನ ಇಟ್ಕೊಂಡು ನೋಡಿ ಜಾತಿ ಪತ್ರ ಕೊಡ್ಬೇಕು.
ಅವರು ಸರ್ಕಾರಿ ಆಫೀಸ್ ಕುತ್ಕೊಂಡ್ಬಿಟ್ಟು ಇವ್ರನ್ನ ತೋರಿಸಿ ಇವರೇ ಪ್ರೂವ್ ಮಾಡ್ಕೋಬೇಕು ಅಂದ್ರೆ ಅದು ತುಂಬಾ ಕಷ್ಟ ಆಗುತ್ತೆ.
ಕಷ್ಟ ಆಗುತ್ತೆ.
ಅಧಿಕಾರಿಗಳು ಬಂದು ವಾಸ್ತವ ಪರಿಸ್ಥಿತಿ ಏನಿದೆ ಅಂತ ನೋಡ್ಕೊಂಡು ಅವರೇ ಎಲ್ರಿಗೂ ಅವರೇ ಒಂದ್ ದಿನ ಬಂದ್ಬಿಟ್ಟು ಎಲ್ರನ್ನೂ ಅಧ್ಯಯನ ಮಾಡಿ ಎಲ್ರಿಗೂ ಒಂದೇ ಸಲ ಸರ್ಟಿಫಿಕೇಟ್ ಕೊಡ್ಬೋದು. ಅಷ್ಟು ಸಿಂಪಲ್ ಆದ ಕೆಲಸಕ್ಕೆ ಅವ್ರ ಮಕ್ಕಳ ಭವಿಷ್ಯವನ್ನ ಹಾಳು ಮಾಡ್ತಾ ಇದ್ದಾರೆ ಅಂತ ನಂಗೆ ಅನಿಸ್ತಾ ಇದೆ.
ನಿಜ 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 ನಂದನ್ ಅವ್ರೆ, ತುಂಬಾ ವಂದನೆಗಳು.
ತಂದೆ ಓದಿ ತಂದ್ಕೊಂಡು ನಮ್ ತಂದೆ ನಾವೇ ಸರಿಗ್ ನೋಡಿಲ್ಲ. ಸಣ್ಣ ಸಣ್ಣ ಮಕ್ಳಿದ್ದಾಗ ಸತ್ತೋಗಿದ್ದಾರೆ.
ಹೌದು.
ಅವ್ರು ಊರೂರಿಗೆ ಯಾವ ಊರಾಗ ಇದಾರೋ, ಯಾವ ಊರಾಗ ಕಾಲ ಹಾಕಿದಾರೋ, ಎಲ್ಲೆಲ್ಲಿ ಹೋಗಿದಾರೋ, ಎಲ್ಲೆಲ್ಲಿ ಸತ್ತಿದಾರೋ ನಮ್ಗೆ ಗೊತ್ತಿಲ್ಲ ಅದು. ನಮ್ ತಂದೆ ನಾವೇ ನೋಡಿಲ್ಲ. ಇವಾಗ ನಾವ್ ಎಲ್ಲಿ ತಂದ್ಕೊಡೋಣ?
ಇವ್ರಿಗೆ ಯಾರಿಗೆ ರೇಷನ್ ಕಾರ್ಡ್?
ರೇಷನ್ ಕಾರ್ಡ್ಗಳಿಲ್ಲ.
ಕಾರ್ಡ್ಗಳೇ ಇಲ್ಲ.
ವೋಟರ್ ಕಾರ್ಡ್ಗಳು ಇಲ್ಲ ಅಂತ ಮನೆಗಳು ಇಲ್ಲಿ ತುಂಬಾ ಇದಾವೆ ನೋಡಿ. ರೇಷನ್ ಕಾರ್ಡ್
ಇದಾರೆ, ಅವ್ರಿಗೆ ರೇಷನ್ ಕಾರ್ಡ್ಗಳೇ ಇಲ್ಲ ಅವ್ರಿಗೆ.
ಈಗ ರೇಷನ್ ಕಾರ್ಡ್ ಇರೋ ಮನೆಗಳು ಎಷ್ಟು ಮನೆವೆ?
ಇಲ್ಲಿ ಒಂದ್ ಐದ್ ಮನೆ, ಆರ್ ಮನೆ ಅದಾವೆ ಸರ್ ಅಷ್ಟೇ.
40 ಕುಟುಂಬಗಳು ಇಲ್ಲಿರೋದು. 40 ಕುಟುಂಬಗಳಲ್ಲಿ ಐದಾರು ಮನೆಗಳಿಗಷ್ಟೇ ರೇಷನ್ ಕಾರ್ಡ್ಗಳಿದಾವೆ. ಇನ್ನು ಉಳಿದವ್ರಿಗೆ ರೇಷನ್ ಕಾರ್ಡ್ ಇಲ್ಲ ಅಂದ್ರೆ ಅವ್ರು ಬದುಕೋದ್ ಹೆಂಗೆ?
ಮಕ್ಕಳ ಅವ್ರನ್ನ ಸೇರ್ಪಡೆ ಮಾಡ್ಸಕ್ ಹೋಗ್ಬೇಕು.
ಭಿಕ್ಷಾಟನೆ ಮಾಡ್ಕೊಂಡೆ ಈ ಸಮುದಾಯಗಳು ಬದುಕಬೇಕಾ?
ಕೊಡಿ ಸೇರ್ಪಡೆ ಮಾಡಿಸ್ತೇವಂತ. ಅದು ಸೇರ್ಪಡೆ ಅದ್ರ ಕ್ಯಾಶ್ ಅಂತ ಇನ್ಕಮ್ ತರಕ್ ಹೋದ್ರೆ ಅವ್ರು ಕೊಡ್ತಾ ಇಲ್ಲ. ಇವಾಗ ಅವ್ರು ಕೊಂಡ್ಕೊಂಡ್ ತಿನ್ಬೇಕು, ಅವ್ರು ಕೊಂಡ್ಕೊಂಡ್ ತಿಂದ ಜೀವನ ಮಾಡ್ಬೇಕು.
Correct ಅಮ್ಮ. ಕರೆಕ್ಟ್.
ಅವು ಅಕ್ಕಿ ನುಚ್ಚು 40 ರೂಪಾಯಿ ಕೆಜಿ ಸರ್.
ಆಯ್ತು.
ಅಕ್ಕಿ 60 ರೂಪಾಯಿ.
ಸ್ನೇಹಿತರೆ, ಈಗ ಖಾಸಗಿಯಾಗಿ ಈ ಸಮುದಾಯಗಳ ಜೊತೆನಲ್ಲಿ ನಾನು ನಮ್ಮ ಸ್ನೇಹಿತರುಗಳು ಮಾತಾಡ್ಬೇಕಾಗಿರುತ್ತೆ. ಆದ್ರಿಂದ ಈಗ ಲೈವ್ ಬಂದು ಮಾತಾಡೋದನ್ನ ಈ ಸದ್ಯಕ್ಕೆ ಇಷ್ಟಕ್ಕೆ ನಾನು ನಿಲ್ಲಿಸ್ತಿದ್ದೇನೆ. ಆಮೇಲೆ ಇದ್ರ ಬಗ್ಗೆ ನಾನು ವಿವರವಾಗಿ ಇಲ್ಲಿನ ಅನುಭವಗಳೇನು ಅಂತ ಬರಿತೀನಿ ಸ್ನೇಹಿತರೆ. ನಮಸ್ಕಾರ.